ನಮಸ್ಕಾರ ವಿದ್ಯಾರ್ಥಿಗಳೇ, ನಾವು ಕೊನೆ ತರಗತಿಯಲ್ಲಿ ಪಾಶ್ಚಿಮಾತ್ಯ ಚಿಂತಕರು ಆಗಿರ್ತಕ್ಕಂಥ ಜೀನ್ ಜಾಕ್ ರೂಸೋ ಮತ್ತು ಪೆಸ್ಟಾಲಜಿ ಅಗಸ್ಟ್ ಫ್ರೋಬೆಲ್ ಅವರ ಒಂದು ವಿಚಾರ ದೃಶ್ ವಿಚಾರದಲ್ಲಿ ಅಥವಾ ಅವರ ದೃಷ್ಟಿಯಲ್ಲಿ ಶಿಕ್ಷಣ ಅಂದರೆ ಏನು ಅಂತಕ್ಕಂಥದ್ದನ್ನು ನಾವು ಅಧ್ಯಯನ ಮಾಡಿದ್ದೀವಿ. ಫ್ರೋಬೆಲ್ ಅವರು ಮುಖ್ಯವಾಗಿ ಕಿಂಡರ್ ಗಾರ್ಟನ್ ಅಂತಕ್ಕಂಥ ಒಂದು ಶೈಕ್ಷಣಿಕ ಪದ್ಧತಿಯನ್ನು ಇಲ್ಲಿ ಪರಿಚಯಿಸಿದರು. ಮಗುವಿನ ಆಂತರಿಕತೆಯನ್ನು ಬಾಹ್ಯತೆಗೆ ತರತಕ್ಕಂಥ ಒಂದು ಪ್ರಕ್ರಿಯೆ ಯಾವುದಾಗಿರ್ತದೋ ಅದು ಶಿಕ್ಷಣ ಅಂತಕ್ಕಂಥದ್ದು. ಪೆಸ್ಟಲಾಜಿ ಅವರು ಹೇಳಿದರು, ವ್ಯಕ್ತಿಯ ಅಂತರ್ಶಕ್ತಿಗಳ ಸಹಜ ಸಮರಸ ಮತ್ತು ಪ್ರಗತಿಪೂರ್ಣ ವಿಕಾಸ ಮಾಡತಕ್ಕಂಥದ್ದೇ ಶಿಕ್ಷಣ ಅಂತಕ್ಕಂಥದ್ದನ್ನು ಹೇಳಿದರು. ಅಷ್ಟೇ ಅಲ್ಲ, ಜೆ ಜೆ ರೂಸೋ ಸಹಿತ ಶಿಕ್ಷಣ ಒಂದು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆಯಾಗಿದ್ದು ಮಗುವಿನ ಸಹಜ ಶಕ್ತಿ ಸಾಮರ್ಥ್ಯಗಳ ಸ್ವಾಭಾವಿಕ ವಿಕಾಸ ಶಿಕ್ಷಣ ಅಂತ ಕರೆದರು. ಅದೇ ರೀತಿಯಲ್ಲಿ ಮತ್ತೆ ಓರ್ವ ಪಾಶ್ಚಿಮಾತ್ಯ ಶಿಕ್ಷಣ ಚಿಂತಕರ ದೃಷ್ಟಿಯಲ್ಲಿ ಶಿಕ್ಷಣ ಅಂದರೆ ಏನು ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡೋಣ. ಜಾನ್ ಡೂಯಿ ಅಂತಕ್ಕಂಥವ್ರು ಮತ್ತೊಬ್ಬ ಶ್ರೇಷ್ಠ ತಜ್ಞ ಜಾನ್ ಡೂಯಿ ಹದಿನೆಂಟುನೂರ ಐವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಐವತ್ತೆರಡು, ಸುಮಾರು ತೊಂಬತ್ತು ಮೂರು ವರ್ಷಗಳ ಕಾಲ ಇವರ ಒಂದು ಜೀವಿತಾವಧಿ. ಇವರ ಒಂದು ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಜಾನ್ ಡೂಯಿ ಅಮೇರಿಕ ದೇಶದ ಖ್ಯಾತ ತತ್ವಜ್ಞಾನಿ, ತತ್ವಚಿಂತಕ, ಅಷ್ಟೇ ಅಲ್ಲ ಮನೋ ಮನಃಶಾಸ್ತ್ರಜ್ಞನೂ ಸಹಿತ ಆಗಿದ್ದಾರೆ. ತತ್ವಶಾಸ್ತ್ರಜ್ಞರು ಅಂತ ಹೇಳ್ತೀವಿ. ಉತ್ತಮವಾಗಿರ್ತಕ್ಕಂಥ ಬರಹಗಾರರು, ಅಷ್ಟೇ ಅಲ್ಲ ಶಿಕ್ಷಣ ಪರಿವರ್ತಕ ಅಂತಲೇ ಕರಿತೀವಿ. ಇವರು ಒಂದು ಆದರ್ಶ ಏನಪ್ಪ ಅಂತಂದರೆ ಇಲ್ಲಿ ಪ್ರಾಗ್ಮೆಂಟಿಸ್ಟ್ ಅಂತಂದರೆ ಫಲಪ್ರಭ ಫಲಪ್ರದವ ಪ್ರವಾದಿಗಳು ಅಂತ ಕರಿತೀವಿ. ಫಲಪ್ರಮಾಣವಾದಿ ಅಥವಾ ಪ್ರಾಯೋಗಿಕವಾದಿ ಅಂತ ಹೇಳ್ತೀವಿ. ಪ್ರಾಯೋಗಿಕ ಸನ್ನಿವೇಶದಲ್ಲಿ ಯಾವುದು ಕಾರ್ಯ ಮಾಡುತ್ತದೆಯೋ ಮತ್ತು ಪ್ರಾಯೋಗಿಕ ಅಧ್ಯಯನದ ನಂತರ ಸರಿ ಎಂದು ಯಾವುದು ಕಂಡು ಬರುತ್ತದೆಯೋ ಅದೇ ಸತ್ಯ ಅಂತಕ್ಕಂಥ ವಿಚಾರವನ್ನು ಜಾನ್ ಡೂಯಿ ಅವರು ಹೇಳ್ತಾರೆ. ಅಂದರೆ ಶಿಕ್ಷಣದ ಚಿಂತನೆಗಳನ್ನು ಪ್ರಾಯೋಗಿಕತಾವಾದದ ಒಂದು ಹಿನ್ನೆಲೆಯಿಂದ ಪರಿಚಯಿಸಿ ಅಥವಾ ಅರ್ಥೈಸಿರತಕ್ಕಂಥ ಒಂದು ಏನಪ್ಪ ಅಂದರೆ ವಿಚಾರವಾಗಿರತಕ್ಕಂಥದ್ದು. ಇವರ ಒಂದು ಶೈಕ್ಷಣಿಕ ತತ್ವ ಸಿದ್ಧಾಂತಗಳು ಯಾವುದ್ರ ಮೇಲೆ ನಿಂತಿರ್ತಕ್ಕಂಥದ್ದು ಅಂದರೆ ಕೇವಲ ಎರಡೇ ಎರಡು ಅಂಶಗಳ ಮೇಲೆ ಆಧರಿಸಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದು ಯಾವುದಪ್ಪ ಅಂತಂದರೆ ಫಲ ಪ್ರ ಪ್ರಮಾಣವಾದ ಮತ್ತು ಪ್ರಾಯೋಗಿಕವಾದ ಅಂತ. ಇವು ಎರಡು ದೃಷ್ಟಿಯಿಂದ ಅವರ ಶೈಕ್ಷಣಿಕ ತತ್ವ ಸಿದ್ಧಾಂತಗಳು ನಿಂತಿರತಕ್ಕಂಥದ್ದು. ಅವರ ದೃಷ್ಟಿಯಲ್ಲಿ ಬದುಕಿಗೆ ಯಾವುದು ಪೂರ್ವ ನಿರ್ಧಾರಿತ ನಂಬಿಕೆಗಳಿಗೆ ಅವಕಾಶ ಇಲ್ಲ ಅಂತಕ್ಕಂಥದ್ದು. ಯಾವುದೇ ಅಂತಿಮ ತತ್ವ ಅಥವಾ ಆದರ್ಶ ಅವರ ದೃಷ್ಟಿಯಲ್ಲಿ ಇರೋದಿಲ್ಲ. ಕಾರಣ, ಇಂದು ಸತ್ಯ ಎನಿಸಿರತಕ್ಕಂಥದ್ದು ನಾಳೆ ಅದೇನಾಗ್ಬೋದು, ಅಸತ್ಯವಾಗ್ಬೋದು ಅಥವಾ ಸುಳ್ಳಾಗ್ಬೋದು ಅಂತಕ್ಕಂಥದ್ದು. ಇವತ್ತಿನ ಸ ಸುಳ್ಳು ನಾಳೆ ಸತ್ಯ ಆಗ್ಬೋದು, ಇವತ್ತಿನ ಸತ್ಯ ನಾಳೆ ಏನಾಗ್ಬೋದು, ಅಸತ್ಯ ಅಥವಾ ಸುಳ್ಳು ಆಗ್ಬೋದು. ಹೀಗಾಗಿ ಅವರು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ ಫಲ ಪ್ರಮಾಣವಾದ ಮತ್ತು ಪ್ರಾಯೋಗಿಕವಾದ. ಹೀಗಾಗಿ ಇವೆರಡನ್ನು ಮಾತ್ರ ಅವರು ಇಟ್ಕೊಂಡು ಅವರ ಒಂದು ಶೈಕ್ಷಣಿಕ ತತ್ವ ವಿಚಾರಗಳನ್ನು ಹೇಳಿರ್ತಕ್ಕಂಥದ್ದು ಇಲ್ಲಿ ಬರುತ್ತೆ. ವ್ಯಕ್ತಿ ಪ್ರಯೋಗ ಮತ್ತು ಅನುಭವ ಆಧಾರದ ಮೇಲೆ ಸತ್ಯವನ್ನು ಕಂಡುಕೊಳ್ತಕ್ಕಂಥದ್ದು ಇಲ್ಲಿ ಆಗ್ತದೆ ಎಂಬ ವಿಚಾರವನ್ನು ಜಾನ್ ಡೂಯಿ ಅವರು ಹೇಳ್ತಾರೆ. ಅವರ ದೃಷ್ಟಿಯಲ್ಲಿ ಶಿಕ್ಷಣ ಅಂದರೆ ಏನು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾರೆ. ವ್ಯಕ್ತಿಯಲ್ಲಿರುವ ಎಲ್ಲ ಸಾಮರ್ಥ್ಯಗಳನ್ನು ವಿಕಸಿಸುವಂತೆ ಮಾಡಿ ಆ ಮೂಲಕ ಅವನನ್ನು ಅವರ ಪರಿಸರಕ್ಕೆ ಹೊಂದಿಸಿ ಅವನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂತೆ ಮಾಡತಕ್ಕಂಥದ್ದೇ ಶಿಕ್ಷಣ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಅಂದರೆ ವ್ಯಕ್ತಿಯಲ್ಲಿರುವ ಎಲ್ಲ ಸಾಮರ್ಥ್ಯಗಳನ್ನು ವಿಕಾಸ ಹೊಂದುವಂತೆ ಮಾಡಬೇಕು, ಆ ಮೂಲಕ ಅವನು ಅವರ ಪರಿಸರಕ್ಕೆ ಹೊಂದಿಸಿ ಅವನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವಂತೆ ಮಾಡುವುದೇ ಶಿಕ್ಷಣ ಅಂತಕ್ಕಂಥದ್ದು. ಅಂದರೆ ಒಬ್ಬ ಸಮರ್ಥ ವ್ಯಕ್ತಿ ಸಮಾಜದಲ್ಲಿ ತಾನು ಬದುಕುವ ಸಾಮರ್ಥ್ಯವನ್ನು ಬೆಳೆಸುವಂಥ ರೀತಿಯಲ್ಲಿ ಆಗಬೇಕು. ಅವನು ಸಮಾಜದಿಂದ ತನಗೆ ಅಗತ್ಯವಿರ್ತಕ್ಕಂಥದ್ದು ಏನಿದೆಯೋ ಅದನ್ನು ಅವನೇ ಪಡೆಯುವಂಥ ರೀತಿಯಲ್ಲಿ ತಯಾರು ಮಾಡ್ತಕ್ಕಂಥದ್ದಾಗಬೇಕು ಅಂತಕ್ಕಂಥ ವಿಚಾರವನ್ನು ಜಾನ್ ಡೂಯಿ ಅವರು ಅಲ್ಲಿ ಹೇಳ್ತಾರೆ. ಅಂದರೆ ಶಿಕ್ಷಣ ಅನ್ನೋದು ಕೇವಲ ಸೀಮಿತ ಅಲ್ಲ, ಅದು ಅದು ಬದುಕಿನುದ್ದಕ್ಕೂ ಸಾಗುವಂಥ ನಿರಂತರವಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ ಆಗಿರ್ತದೆ. ಹೀಗಾಗಿ ಇದು ಇದೊಂದು ಏನಪ್ಪ ಅಂತಂದರೆ ಅನುಭವಗಳ ಒಂದು ಪುನರ್ರಚನೆ ಆಗಿರ್ತದೆ. ಪ್ರತಿ ಕ್ಷಣಕ್ಕೂ ಒಂದೊಂದು ಅನುಭವಗಳನ್ನು ಪಡಿತಕ್ಕಂಥದ್ದು ನಾವು ಕಾಣ್ತೇವೆ. ಹೀಗಾಗಿ ಇದರ ಜೊತೆಗೆ ಏನಪ್ಪ ಅಂತಂದರೆ ಇಲ್ಲಿ ಸಾಮಾಜಿಕ ಮೌಲ್ಯಗಳಿಂದ ಕೂಡಿರ್ತಕ್ಕಂಥ ಪ್ರಕ್ರಿಯೆ ಸಹಿತ ಈ ಒಂದು ಶಿಕ್ಷಣ ಇರುತ್ತೆ. ಇದು ಜೀವನ ಪರ್ಯಂತರವಾಗಿ ನಡೀತಕ್ಕಂಥದ್ದು ಅಲ್ಲಿರುತ್ತೆ. ಲೈಫ್ ಲಾಂಗ್ ಎಜುಕೇಷನ್ ಅಂತ ಹೇಳ್ತೀವಿ. ವ್ಯಕ್ತಿಯಲ್ಲಿ ಸಾಮಾಜಿಕ ಸಾಮರ್ಥ್ಯತೆ ಹೆಚ್ಚಿಸುವ ಒಂದು ವಿಧಾನ ಈ ಒಂದು ಪ್ರಾಯೋಗಿಕವಾದ ಇಲ್ಲಿ ತಿಳಿಸಿಕೊಡ್ತಕ್ಕಂಥದ್ದು ನಾವು ಕಾಣ್ತೀವಿ. ಅಂದ್ರೆ ಈ ಜಾನ್ ಡ್ಯೂಯಿಯವರ ಒಂದು ವಿಚಾರದಲ್ಲಿ ತತ್ವ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಣ ಅಂದರೆ ಬದುಕಿನ ಒಂದು ತಯಾರಿ ಅಲ್ಲ ಅಂತಕ್ಕಂಥದ್ದು, ಬದುಕೇ ಶಿಕ್ಷಣ ಅಂತಕ್ಕಂಥದ್ದನ್ನು ಹೇಳಿದರು. ಬದುಕೇ ಶಿಕ್ಷಣ.
Life is a education, education is a life ಅಂತ. ಸಾಮಾಜಿಕ ಪರಿಸರವಿಲ್ಲದ ಶಿಕ್ಷಣ ಅರ್ಥವಿಲ್ಲದ್ದು. ಸಾಮಾಜಿಕ ಪರಿಸರ ಇರಬೇಕು, social environment. Without a social environment will not get a exact and perfect education ಅಂತ. ಶಿಕ್ಷಣವಿಲ್ಲದೆ ಸಮಾಜ ಪ್ರಗತಿಯೂ ಆಗೋದಿಲ್ಲ. ಹೀಗಾಗಿ ಸಾಮಾಜಿಕ ಪ್ರಗತಿ ಕಾಣಬೇಕಾದ್ರೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಇಲ್ಲಿ ಬೇಕಾಗ್ತದೆ. ಹೀಗಾಗಿ ಶಿಕ್ಷಣ ಒಂದು ಸಾಮಾಜಿಕ ಪ್ರಕ್ರಿಯೆ ಅಂತಲೇ ಹೇಳ್ತೀವಿ. ಹೀಗಾಗಿ ಶಿಕ್ಷಣ ಒಂದು ಸಾಮಾಜಿಕ ಪ್ರಕ್ರಿಯೆ ಹೇಗೆ ಅಂತಂದರೆ, ಶೈಕ್ಷಣಿಕ ಪ್ರಗತಿಯಿಂದ ಸಾಮಾಜಿಕ ಪ್ರಗತಿ ಕಾಣಲಿಕ್ಕೆ ಸಾಧ್ಯತೆ ಇದೆ. ಹೀಗಾಗಿ ಒಂದಕ್ಕೊಂದು ಸಹಸಂಬಂಧವನ್ನು ಇಲ್ಲಿ ಹೊಂದಿದೆ ಅಂತಕ್ಕಂಥದ್ದು. ಹೀಗಾಗಿ ಜಾನ್ ಡೂಯಿ ಅವರ ಒಂದು ದೃಷ್ಟಿಯಲ್ಲಿ ಹೇಳ್ತಾರೆ, ಶಾಲೆ ಅಂದರೆ ಏನು? ಶೇ ಕೇವಲ ಒಂದು ಕೊಠಡಿ ಅಲ್ಲ, ಅದು ಅದೊಂದು ಪುಟ್ಟ ಸಮಾಜವಿದ್ದಂಗೆ. ಆ ಒಂದು ಪುಟ್ಟ ಸಮಾಜದಲ್ಲಿ ಜಾನ್ ಡೂಯಿ ಸಮಾಜದ ಎಲ್ಲ ಸಮಸ್ಯೆಗಳನ್ನು ಸಹಿತ ಶಾಲೆಯ ಮೂಲಕ ಪ್ರತಿಬಿಂಬಿಸಿ ಪರಿಹಾರಕ್ಕೆ ಪ್ರಯತ್ನ ಮಾಡತಕ್ಕಂಥದ್ದಾಗಬೇಕು, ಪ್ರಯತ್ನಿಸಬೇಕಾಗಿರ್ತಕ್ಕಂಥದ್ದು ಬಹಳ ಮಹತ್ವದಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಹೀಗಾಗಿ ಜಾನ್ ಡೂಯಿ ಅವರ ದೃಷ್ಟಿಯಲ್ಲಿ ಆ ಶಿಕ್ಷಣಕ್ಕೆ ಪ್ರಮುಖವಾಗಿ ಎರಡು ಕಾರ್ಯಗಳು ಅಲ್ಲಿ ತಿಳಿಸ್ಕೊಡ್ತಾರೆ. ಒಂದು ಮನಃಶಾಸ್ತ್ರೀಯ, ಮತ್ತೊಂದು ಸಾಮಾಜಿಕ. ಅಂದರೆ ಮನಃಶಾಸ್ತ್ರ ಮತ್ತು ಸಾಮಾಜಿಕ ಎರಡು ಎಷ್ಟೇ ಮುಖ್ಯ ಅಂತಂದರೆ, ಶಿಕ್ಷಣ ಮಕ್ಕಳ ಒಂದು ಅಭಿರುಚಿ, ಹವ್ಯಾಸ, ಅನುಭವಗಳನ್ನು ಯಾವಾಗಲೂ ಆಧರಿಸಿರಬೇಕು. ಮಕ್ಕಳ ಒಂದು ಶೈಕ್ಷಣಿಕ ಅಭಿರುಚಿ, ಹವ್ಯಾಸ, ಅನುಭವಗಳು ಅಲ್ಲಿ ಇರಲಿಲ್ಲ ಅಂತಂದರೆ ನಾವು ಎಂಥ ಶಿಕ್ಷಣ ಕೊಟ್ಟರೂ ಸಹಿತ ಅದು ನಿರುಪಯುಕ್ತ. ಮಕ್ಕಳ ಒಂದು ವಿಕಸನ ಜ್ಞಾನ ವಿಕಸನ ಆಗಲ್ಲ, ಅದರಿಂದ ಬೌದ್ಧಿಕ ವಿಕಾಸದಿಂದ ಸಾಮಾಜಿಕ ವಿಕಾಸವೂ ಸಹಿತ ಆಗಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಹೀಗಾಗಿ ಕಲಿಕೆ ಅಲ್ಲಿ ಉಪಯುಕ್ತವಾಗಬೇಕಾದ್ರೆ, ಪರಿಪೂರ್ಣವಾದ ಕಲಿಕೆ ಆಗಬೇಕಾದ್ರೆ ಕಲಿಕೆಯಲ್ಲಿ ತೊಡಗಿರ್ತಕ್ಕಂಥ ಮಕ್ಕಳ ಅಭಿರುಚಿಗೆ ತಕ್ಕಂತೆ ಇರಬೇಕು, ಹವ್ಯಾಸ ಮತ್ತು ಅನುಭವಗಳನ್ನು ಆಧರಿಸಿರಬೇಕು. ಇವುಗಳ ಮೂಲಕ ಸಾಮಾಜಿಕ ಸಂಬಂಧಗಳ ನಡುವೆ ಶಿಕ್ಷಣ ಸಾಕ್ತಕ್ಕಂಥದ್ದಾಗದಾಗ ಮಾತ್ರ ಅಲ್ಲಿ ಸಾಮಾಜಿಕ ಪ್ರಗತಿ ಕಾಣಲಿಕ್ಕೆ ಸಾಧ್ಯತೆ ಇರುತ್ತೆ. ನವ ಸಮಾಜ ನಿರ್ಮಾಣ ಮಾಡತಕ್ಕಂಥದ್ದು ಶಿಕ್ಷಣದ ಪ್ರಮುಖ ಕಾರ್ಯ ಇಲ್ಲಿ ಆಗಬೇಕು ಅಂತಕ್ಕಂಥದ್ದು. ನವ ಸಮಾಜ ನಿರ್ಮಾಣವಾಗ್ತಕ್ಕಂಥದ್ದಾಗಬೇಕು. ಇಂಥ ಒಂದು ಶಿಕ್ಷಣ ವ್ಯಕ್ತಿಯಲ್ಲಿ ವ್ಯಕ್ತಿಯಲ್ಲಿ ಅಭಿರುಚಿ ಮೂಡಿಸಿ ಅವನ ಸಾಮಾಜಿಕ ಬದುಕನ್ನು ಸುಧಾರಿಸಿಕೊಳ್ಳುವಂಥ ರೀತಿಯಲ್ಲಿ ಶಿಕ್ಷಣವನ್ನು ಒದಗಿಸ್ತಕ್ಕಂಥದ್ದು ಆಗಬೇಕು ಅಂಥೇಳಿ ಜಾನ್ ಡೂಯಿ ಅವರು ಹೇಳ್ತಾರೆ. ನೋಡಿ, ಈ ಇವರು ಹೇಳ್ತಕ್ಕಂಥದ್ದು ಭಾಳ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ನಾವು ಮಕ್ಕಳಿಗೆ ಕೊಡ್ತಕ್ಕಂಥದ್ದು ಕಾನ್ಸೆಪ್ಟ್ ಹೇಗಿರಬೇಕಪ್ಪ ಅಂತಂದರೆ ಮುಖ್ಯವಾಗಿ ಮೂರು ಅಂಶಗಳನ್ನು ಇಲ್ಲಿ ಹೇಳ್ತಾರೆ. ಮಕ್ಕಳ ಅಭಿರುಚಿ, ಅಭ್ಯಾಸ ಮತ್ತು ಅನುಭವ. ನಾವು ಕೊಡ್ತಕ್ಕಂಥ ಒಂದು ಶಿಕ್ಷಣ ಹೇಗಿರಬೇಕಪ್ಪ ಅಂತಂದರೆ ಇಲ್ಲಿ ಫಲ ಪ್ರಮಾಣವಾದ ಮತ್ತು ಪ್ರಾಯೋಗಿಕವಾದ ಇವುಗಳ ಆಧಾರವಾಗಿಟ್ಟುಕೊಂಡು ನಾವು ಶಿಕ್ಷಣ ಕೊಟ್ಟಿದ್ದೇ ಆದರೆ ಖಂಡಿತವಾಗಲೂ ಮಗು ಜ್ಞಾನ ವಿಕಸನವಂತನೇ ಸಾಮಾಜಿಕ ಸತ್ಪ್ರಜೆಯಾಗಿ ಸಾಮಾಜಿಕ ಅಭಿವೃದ್ಧಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ವಿಚಾರವನ್ನು ಜಾನ್ ಡೂಯಿ ಅವರು ಹೇಳ್ತಾರೆ. ಇನ್ನು ಮತ್ತೋರ್ವ ಮತ್ತೋರ್ವ ಶಿಕ್ಷಣ ತಜ್ಞನಾಗಿರ್ತಕ್ಕಂಥ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಮರಿಯಾ ಮಾಂಟೆಸರಿ ಅಂತಕ್ಕಂಥ ಅವರ ಹೆಸರು ಕೇಳಿದಿರಿ ಆಲ್ಮೋಸ್ಟ್ ನಿಮಗೆ. ಮಾಂಟೆಸರಿ ಶಾಲೆ ಅಂತಲೇ ನಾವು ಕರಿತೀವಿ, ಮರಿಯಾ ಮಾಂಟೆಸರಿ ಅಂತಕ್ಕಂಥದ್ದು. ಇವರು ಸಹಿತ ನಮ್ಮ ದೇಶದವರು ಅಲ್ಲ. ಇವರು ಹದಿನೆಂಟುನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಇವರ ಒಂದು ಕಾಲಾವಧಿ. ಇವರು ಇಟಲಿ ದೇಶದಕ್ಕೆ ಸಂಬಂಧಿಸಿರ್ತಕ್ಕಂಥ ಮಹಿಳೆಯಾಗಿದ್ದಾಳೆ. ಇವರು ಏನಪ್ಪ ಅಂದ್ರೆ ವೈದ್ಯ ವೃತ್ತಿಯಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥ ಪ್ರಪ್ರಥಮ ಮಹಿಳೆ ಅಂತಲೂ ನಾವು ಕರಿತೀವಿ. ಅಂದರೆ ಈ ಇಟಲಿ ದೇಶದಲ್ಲಿ ಮಹಿಳೆಯರಿಗೆ ವೈದ್ಯ ಶಿಕ್ಷಣವನ್ನು ಪಡಲಿಕ್ಕೆ ಅವಕಾಶಗಳು ಇರಲಿಲ್ಲ. ಇದ್ರದ್ದೊಂದು ಕಥೆನೇ ಇದೆ, ಅದನ್ನು ಯಾವಾಗಾದರೂ ನೋಡೋಣಂತೆ. ಈ ಮೊಟ್ಟ ಮೊದಲ ಇಟಲಿ ದೇಶದಲ್ಲಿ ಮೊಟ್ಟ ಮೊದಲ ಮಹಿಳಾ ವೈದ್ಯ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಕೀರ್ತಿ ಇವರಿಗೆ ಸಲ್ತದೆ. ಡಾಕ್ಟರ್ ಮರಿಯಾ ಮಾಂಟೆಸರಿ ಅವರು ಮಕ್ಕಳ ಒಂದು ಮಂದ ಕಲಿಕೆಗೆ ಅವರ ಇಂದ್ರಿಯಗಳಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು ಕಾರಣ ಅಂತಕ್ಕಂಥದ್ದನ್ನು ಪತ್ತೆ ಹಚ್ತಾರೆ. ಇಂದ್ರಿಯಗಳು ಅಂದರೆ ಯಾವುವು ನಿಮಗೆಲ್ಲ ಗೊತ್ತಿರುತ್ತೆ. ಜ್ಞಾನೇಂದ್ರಿಯಗಳು ಅಂದರೆ ಎಷ್ಟಿದಾವೆ? ಪಂಚೇಂದ್ರಿಯಗಳು ಅಂತ ಕರಿತೀವಿ, ಜ್ಞಾನದ ಹೆಬ್ಬಾಗಿಲು ಅಂತ ಹೇಳಿದ್ದೀವಿ. ಹೀಗಾಗಿ ಜ್ಞಾನೇಂದ್ರಿಯಗಳ ನ್ಯೂನ್ಯತೆಗಳು ಎಲ್ಲಾದರೂ ಕಂಡು ಬಂದರೆ ಅದು ಮಕ್ಕಳ ಒಂದು ಮಂದ ಕಲಿಕೆಗೆ ಕಾರಣವಾಗ್ತದೆ ಅಂತಕ್ಕಂಥ ವಿಚಾರವನ್ನು ಅವರು ಹೇಳ್ತಾರೆ. ಹೀಗಾಗಿ ವೈಜ್ಞಾನಿಕ ಸತ್ಯವನ್ನು ಬೆಳಕಿಗೆ ತಂದಿರತಕ್ಕಂಥ ಅವರು ಯಾರಪ್ಪ ಅಂತಂದರೆ ಈ ಮರಿಯಾ ಮಾಂಟೆಸರಿ ಅವರಿಗೆ ಸಲ್ತಕ್ಕಂಥದ್ದು. ಮಕ್ಕಳ ಒಂದು ಶಿಕ್ಷಣದಲ್ಲಿ ಆಸಕ್ತಿ ತಾಳಿ ಮಕ್ಕಳ ಮನೆ ಎಂಬ ಒಂದು ಶಾಲೆ ತೆರೆದು ಜ್ಞಾನೇಂದ್ರಿಯಗಳ ತರಬೇತಿಗಾಗಿ ಪ್ರಬೋಧಕ ಉಪಕರಣಗಳನ್ನು ಇಲ್ಲಿ ರೂಪಿಸಿರ್ತಕ್ಕಂಥದ್ದು ಮರಿಯಾ ಮಾಂಟೆಸರಿ ಅವರು. ಶಿಕ್ಷಣ ಕುರಿತಂತೆ ಇವರ ವಿಚಾರ ಏನಪ್ಪ ಅಂದರೆ ವಿಶ್ವವಿಖ್ಯಾತ. ಇಂದಿಗೂ ಸಹಿತ ನಾವು ವಿಶ್ವಾದ್ಯಂತ ನಾವು ನೋಡಿದಾಗ ಮಾಂಟೆಸರಿ ಶಿಕ್ಷಣ ಪದ್ಧತಿಯನ್ನು ಇವತ್ತಿಗೂ ಸಹಿತ ಸಾಕಷ್ಟು ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಸಾಕಷ್ಟು ಶಾಲೆಗಳು, ಶಿಕ್ಷಣ ಸಂಸ್ಥೆಗಳು, ಸಾಕಷ್ಟು ದೇಶಗಳು ಸಹಿತ ಮರಿಯಾ ಮಾಂಟೆಸರಿ ಒಂದು ಬೋಧನಾ ಪದ್ಧತಿಯನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಆ ಒಂದು ವಿಧಾನಗಳ ಮೂಲಕ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಯಶಸ್ವಿಯಾಗಿ ಮಕ್ಕಳ ಒಂದು ಮುಂದಿನ ಕಲಿಕೆಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ.
A B C Montessori, Maria Montessori ಅಂತ ನಾವಿಲ್ಲಿ ಕರಿತೀವಿ. ಅಂದರೆ ಈ ಇಂದ್ರಿಯಗಳಿಗೆ ಸರಿಯಾದ ಒಂದು ಒಂದು ಕ್ರಿಯೆ ಇಲ್ಲಿ ಆಗಬೇಕು, ಅವುಗಳ ಮೂಲಕ ಜ್ಞಾನ ವಿಕಸನ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಅದಕ್ಕೆ ಇಂದ್ರಿಯಗಳಿಗೆ ಸಂಬಂಧಪಟ್ಟಂತೆ ಕ್ರಿಯಾ ಚಟುವಟಿಕೆಗಳನ್ನು ರೂಪಿಸಿರ್ತಕ್ಕಂಥ ಕೀರ್ತಿ ಮರಿಯಾ ಮಾಂಟೆಸರಿ ಅವರಿಗೆ ಸಲ್ತದೆ. ಅವರು ಭಾಳ ಸಿಂಪಲಾಗಿ ಹೇಳಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಏನು ಶಿಕ್ಷಣ ಅಂದರೆ ಏನು ನೋಡಿ, ಮಗುವಿನ ಒಂದು ಸ್ವಾಭಾವಿಕ ಮತ್ತು ಕ್ರಿಯಾತ್ಮಕ ವಿಕಾಸವೇ ಶಿಕ್ಷಣ ಅಂತ ಹೇಳಿದರು. ಮಗುವಿನ ಸ್ವಾಭಾವಿಕ ಮತ್ತು ಕ್ರಿಯಾತ್ಮಕ ವಿಕಾಸವೇ ಶಿಕ್ಷಣ. ಭಾಳ ಸಿಂಪಲಾಗಿ ಹೇಳ್ತಾರೆ. ಕ್ರಿಯಾತ್ಮಕ ವಿಕಾಸವಾಗಬೇಕು ಅಂದರೆ ಪ್ರಾಕ್ಟಿಕಲಿಟಿ ಇವರು ಸಹಿತ ಆದ್ಯತೆಯನ್ನು ಕೊಡ್ತಾರೆ. ಇಂದ್ರಿಯಗಳಿಗೆ ಯಾವಾಗಲೂ ಏನಾಗಬೇಕು ಅಂತಂದರೆ ಕ್ರಿಯೆಗಳನ್ನು ಕೊಡ್ತಾ ಇರಬೇಕು, ಪಂಚೇಂದ್ರಿಯಗಳಿಗೆ ತರಬೇತಿ ಆಗ್ತಾ ಇರಬೇಕು, ಅಂಗಾಂಗಗಳಿಗೆ ತರಬೇತಿ ಆಗ್ತಾ ಇರಬೇಕು. ಅಂದಾಗ ಅಲ್ಲಿ ಏನಾಗ್ತದೆ ಅಂತಂದರೆ ಸ್ವಾಭಾವಿಕವಾಗಿ ಮಗುವಿನಲ್ಲಿ ಒಂದು ವಿಕಾಸವಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಬೇಕಾದ್ರೆ ಏನು ಮಾಡಬೇಕು? ಮಗುವಿಗೆ ಪರಿಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ನೀಡಬೇಕು, ಪರಿಪೂರ್ಣ ಸ್ವಾತಂತ್ರ್ಯ ಸಿಗಬೇಕು, ಅಂತರ್ಶಕ್ತಿಗಳ ವಿಕಾಸವಾಗಬೇಕು, ವೈಯಕ್ತಿಕ ಬೆಳವಣಿಗೆ ಆಗಬೇಕಾದ್ರೆ ಪಂಚೇಂದ್ರಿಯಗಳ ಮತ್ತು ಅಂಗಾಂಗಗಳ ತರಬೇತಿ ಇಲ್ಲಿ ಮುಖ್ಯವಾಗಿರ್ತದೆ. ಇವುಗಳ ಆಧರಿಸಿ ಮಾಂಟೆಸರಿ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಶೈಕ್ಷಣಿಕ ವಿಚಾರಗಳನ್ನು ಅಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದು ನಾವು ಕಾಣ್ತೇವೆ. ಮಗುವಿನ ಒಂದು ವೈಯಕ್ತಿಕತೆಯ ಒಂದು ಪ್ರಕಟಿತ ರೂಪವೇ ಇಲ್ಲಿ ಶಿಕ್ಷಣ ಅಂತಕ್ಕಂಥದ್ದು. ಮಗುವಿನ ಒಂದು ಸಹಜ ಸಾಮರ್ಥ್ಯಗಳನ್ನು ಸ್ವಾಭಾವಿಕವಾಗಿ ವಿಕಾಸ ಮಾಡಿ ಆ ಮೂಲಕ ವೈಯಕ್ತಿಕತೆಯ ವಿಕಾಸ ಮಾಡುವುದೇ ಯೋಗ್ಯ ಶಿಕ್ಷಣ. ಸ್ವಯಂ ಶಿಕ್ಷಣವೇ ನಿಜವಾದ ಶಿಕ್ಷಣ ಅಂತಕ್ಕಂಥದ್ದು ಹೇಳ್ತಾರೆ. ಸೆಲ್ಫ್ ಲರ್ನಿಂಗ್ ಆಗಬೇಕು, ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗಬೇಕು, ಸ್ವಯಂ ವಿಚಾರ, ಕ್ರಿಯೆ, ಆಸಕ್ತಿ ಇವುಗಳನ್ನು ಉಂಟು ಮಾಡ್ತಕ್ಕಂಥದ್ದಾಗಬೇಕು. ಮಗುವಿಗೆ ಒಟ್ಟಿನಲ್ಲಿ ಜ್ಞಾನೇಂದ್ರಿಯಗಳಿಗೆ ತರಬೇತಿ ಕೊಡ್ತಕ್ಕಂಥದ್ದಾಗಬೇಕು. ಅದು ಭಾಷಾ ಜ್ಞಾನ ಆಗಿರ್ಬೋದು, ಗಣಿತ ಜ್ಞಾನ ಆಗಿರ್ಬೋದು, ಶಾರೀರಿಕ ಶಿಕ್ಷಣ ಆಗಿರ್ಬೋದು, ಜೀವನ ಕೌಶಲ್ಯಗಳಾಗಿರ್ಬೋದು, ಅಥವಾ ಸ್ವಯಂ ಶಿಸ್ತು ರೂಪಿಸುವಂಥ ಒಂದು ಪ್ರ ಪ್ರಕ್ರಿಯೆಗಳಾಗಿರ್ಬೋದು. ಇವೆಲ್ಲವನ್ನು ಸಹಿತ ಏನು ಹೇಳ್ತಾರೆ ಅಂತಂದರೆ ಅಲ್ಲಿ ಮಾಂಟೆಸರಿ ಅವರು ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದನ್ನು ಅಲ್ಲಿ ಹೇಳ್ತಾರೆ. ಅಂದರೆ ಸ್ವಯಂ ಶಿಸ್ತು ರೂಪಿಸ್ತಕ್ಕಂಥ ಕ್ರಿಯೆ ಆಗಬೇಕು, ಜೀವನ ಕೌಶಲ್ಯಗಳನ್ನು ರೂಪಿಸ್ಕೊಳ್ತಕ್ಕಂಥದ್ದಾಗಬೇಕು, ಶಾರೀರಿಕ ಶಿಕ್ಷಣ ಸಿಗಬೇಕು, ಆರೋಗ್ಯ ಬಗ್ಗೆ ಕಾಳಜಿ, ಜ್ಞಾನ, ಗಣಿತ ಮತ್ತು ಭಾಷಾ ಜ್ಞಾನ ಇವೆಲ್ಲವುಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಇಂದ್ರಿಯಗಳಿಗೆ ಸಂಬಂಧಪಟ್ಟಂತೆ ಕೊಡ್ತಕ್ಕಂಥ ಒಂದು ಜ್ಞಾನವನ್ನು ಇಲ್ಲಿ ಶಿಕ್ಷಣ ಅಂತ ಕರೆದರು. ಇವುಗಳ ಮೂಲಕ ಏನಾಗುತ್ತೆ ಅಂತಂದರೆ ಮುಖ್ಯವಾಗಿ ಇವರು ಪ್ರೀ ಪ್ರೈಮರಿ ಅಲ್ಲಿ ಅಂದರೆ ಪೂರ್ವ ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ಮಕ್ಕಳಿಗೆ ಈ ಇಂದ್ರಿಯಗಳ ತರಬೇತಿ ಕೊಟ್ಟಾಗ ಮುಂದಿನ ಒಂದು ಕಲಿಕೆ ಏನಾಗ್ತದೆ ಅಂದರೆ ಪರಿಣಾಮಕಾರಿಯಾಗ್ತದೆ ಎಂಬ ವಿಚಾರವನ್ನು ಅವರು ಹೇಳ್ತಾರೆ. ಹೀಗಾಗಿ ಮರಿಯಾ ಮಾಂಟೆಸರಿ ಅವರು ವಿಶೇಷವಾಗಿ ಪೂರ್ವ ಪ್ರಾಥಮಿಕ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇಂದ್ರಿಯಗಳಿಗೆ ಯಾವ ರೀತಿಯಲ್ಲಿ ಕ್ರಿಯೆಗಳನ್ನು ಕೊಡಬೇಕು ಅಥವಾ ತರಬೇತಿಗಳನ್ನು ನೀಡಬೇಕು, ಆ ತರಬೇತಿ ಕೊಡುವುದರ ಮೂಲಕ ಜ್ಞಾನ ವಿಕಸನ ಹೇಗಾಗ್ತದೆ, ಮಕ್ಕಳಲ್ಲಿ ಆಸಕ್ತಿ ಅಭಿರುಚಿ ಹೇಗೆ ಮೂಡುತ್ತದೆ ಎಂಬುದರ ಬಗ್ಗೆ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು ಇಲ್ಲಿ ಕಂಡುಬರುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಟೋಟಲಿ ಏನಪ್ಪ ಅಂತಂದರೆ ಶೈಕ್ಷಣಿಕ ಒಂದು ವಿಚಾರವಂತ ತೆಗೆದುಕೊಂಡಾಗ, ಶಿಕ್ಷಣದ ಅರ್ಥ ಅಂತ ತೆಗೆದುಕೊಂಡಾಗ ಸುಮಾರು ಹತ್ತು ತಜ್ಞರ ಒಂದು ವಿಚಾರದಲ್ಲಿ ನಾವು ಏನಪ್ಪ ಅಂತಂದರೆ ಇಲ್ಲಿ ಶಿಕ್ಷಣ ಅಂದರೆ ಏನು ಅಂತಕ್ಕಂಥದ್ದು ಭಾರತೀಯ ಒಂದು ಚಿಂತಕರ ದೃಷ್ಟಿಯಲ್ಲಿ ಐದು ಜನನ ಅಧ್ಯಯನ ಮಾಡಿದ್ವಿ. ಪಾಶ್ಚಿಮಾತ್ಯ ಶಿಕ್ಷಣ ತಜ್ಞರು ಸುಮಾರು ಐದು ಜನವನ್ನು ಅಧ್ಯಯನ ಮಾಡಿದ್ದೀವಿ. ಇವುಗಳ ದೃಷ್ಟಿಯಲ್ಲಿ ವಿಭಿನ್ನವಾಗಿ ಶೈಕ್ಷಣಿಕ ಅರ್ಥವನ್ನು ಅಲ್ಲಿ ನೀಡಿದ್ದಾರೆ. ಇಷ್ಟು ಮತ್ತು ಪಠ್ಯಪುಸ್ತಕದಲ್ಲಿ ಅಧ್ಯ ಅಭ್ಯಾಸ ಮಾಡಿ ಮುಂದಿನ ಒಂದು ವಿಷಯಗಳನ್ನು ನಾವು ಶಿಕ್ಷಣದ ಒಂದು ಆಧಾರಗಳು ಅಂತ ಬರುತ್ತೆ. ಆಧಾರಗಳಲ್ಲಿ ಸುಮಾರು ಶಾಸ್ತ್ರಗಳನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ಆದರೆ ನಾವು ಇಲ್ಲಿ ಅಧ್ಯಯನ ಮಾಡ್ತಕ್ಕಂಥ ಸುಮಾರಾಗಿ ಬಂದರೂ ಸಹಿತ ಕೇವಲ ನಾವು ಮೂರೇ ಮೂರು ಅಂಶಗಳನ್ನು ತೆಗೆದುಕೊಳ್ತೀವಿ. ಆ ಬೇಸಿಸ್ ಆಫ್ ಎಜುಕೇಷನ್ ಅಂತಂದರೆ ಈ ಶಿಕ್ಷಣದ ಒಂದು ಮೂಲ ಆಧಾರ ಅಂತಂದರೆ ಇಲ್ಲಿ ಫಿಲಾಸಫಿಕಲ್ ಅಂತ ಬರುತ್ತೆ, ಸೈಕಲಾಜಿಕಲ್ ಆ್ಯಂಡ್ ಸೋಷಿಯಲ್ ಅಂತ ಹೇಳ್ತೀವಿ. ಈ ಮೂರು ತಾತ್ವಿಕ, ಮನೋವೈಜ್ಞಾನಿಕ ಮತ್ತು ಸಾಮಾಜಿಕ ಅಂಶಗಳ ಆಧಾರದ ಮೇಲೆ ನಾವು ಶಿಕ್ಷಣ ಅಂತಕ್ಕಂಥದ್ದನ್ನು ಅಭ್ಯಾಸ ಮಾಡ್ತೀವಿ. ಅವುಗಳ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ನಮಸ್ಕಾರ.